ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡೋಕೆ ಹೊರಟಿರೋ ವಿಷಯ ಏನಂದರೆ, ರಾಗಿ ಕಣ ತಾರಸೆ ಆದಮೇಲೆ ಅದ್ರ ಮುಂದಿನ ಪ್ರೋಸೆಸ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ರಾಗಿ ಹುಲ್ಲನ್ನ ಹರಡ್ಬಿಟ್ಟು ಅದ್ರ ಹಿಂದೆ ಎಲ್ಲ ಕಲ್ಲಿತ್ತು. ಆವಾಗ ಕಲ್ಲಲ್ಲೇ ಎಲ್ಲ ಹುಲ್ಲು ರಾಗಿ ಸಪ್ರೇಟ್ ಮಾಡ್ತಿದ್ರು. ಇವಾಗ ಎಲ್ಲ ಟ್ರ್ಯಾಕ್ಟ್ರನ್ನ ಯೂಸ್ ಮಾಡ್ತಾರೆ. ಅದನ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ನಾನು ಕಾಲೇಜಿಂದ ಬಂದು ಈವ್ನಿಂಗು ಅಲ್ಲಿ ಕಣಕ್ಕೆ ಹೋದೆ. ಆವಾಗ ನನಗೆ ಹೋಗಿದ ತಕ್ಷಣ ನಾನು ಫಸ್ಟು ನಮ್ಮಮ್ಮ ಹೇಳಿದ್ದು, ಹೋಗು ಟೀ ಮಡಿಕೊಂಡು ತಗೋಬಾ ಅಂತ. ಆವಾಗ ನಮ್ಮಪ್ಪ ನನಗೆ ಪ್ಯಾಕೆಟಲ್ಲಿ ತೊಗೊಂಡು ಟೀ ಮಡಿಕೊಬರೋಕ್ಕೆ 20 ರೂಪಾಯಿ ಕೊಟ್ಟರು. ಆವಾಗಲೇ ಒಬ್ಬರು ತಾತ ಅಲ್ಲಿ ಹುಲ್ಲು ಸಪ್ರೇಟ್ ಮಾಡ್ತಿರೋ ತಾತ ಇಲ್ಲಿ ಹುಲ್ಲು ಜೋಡಿಸ್ತಾ ಇದ್ರು. ಅವರು ನೀರು ಕೊಡಪ್ಪ ಸ್ವಲ್ಪ ಅಂತಂದರು. ಅದಕ್ಕೆ ಅವ್ರಿಗೆ ನೀರು ಕೊಡೋಕ್ಕೆ ಬಂದೆ. ನೋಡ್ತಿರ್ಬೋದು ನೀವಿಲ್ಲಿ, ಅಲ್ಲಿ ಸಪ್ರೇಟ್ ಮಾಡಿ ಕೊಡೋದನ್ನ ಇಲ್ಲಿ ತಂದು ಹುಲ್ಲನ್ನ ಮೆದೆ ಹಾಕ್ತಿದ್ದಾರೆ. ಇಲ್ಲಿ ಈ ತಾತ ಒಬ್ಬರೇ ಹುಲ್ಲನ್ನ ಜೋಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಅಲ್ಲೇ ಎಷ್ಟು ಜೋಡಿಸಿದ್ದಾರೆ. ನಾನು ಕಾಲೇಜ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ ಎಲ್ಲ ಪ್ರೋಸೆಸ್ಸು ಆಗಿತ್ತು. ಆಮೇಲೆ ಇವರು ಒಬ್ಬರೇ ಹುಲ್ಲನ್ನ ಅಲ್ಲಿಂದ ಇಲ್ಲಿಗೆ ತಂದು ಕೊಡ್ತಾ ಇದ್ದಾರೆ. ಆಮೇಲೆ ಈ ಅಂಕಲು ಸಹ ನೀರು ಕೊಡಪ್ಪ ಅಂತ ಕೇಳಿದ್ರು. ಅದಕ್ಕೆ ಈ ಅಂಕಲ್ಗೂ ನೀರು ಕೊಟ್ಬಿಟ್ಟು ನಾನು ಮನೆ ಕಡೆ ಬಂದೆ, ಯಾಕಂದರೆ ಟೀ ಮಡಿಕೊಂಡು ಹೋಗೋಕ್ಕೆ. ಆಮೇಲೆ ಮನೆಗೆ ಹೋಗ್ತಾ ನನಗೆ ನೆನಪಾಗಿದ್ದು ಹಾಲು ತಗೊಂಡೋಗ್ಬೇಕು ಅಂತ. ಆವಾಗ ಹಾಲು ತೊಗೊಳಕ್ಕೆ ಇಲ್ಲಿ ಬಂದೆ. ಪ್ಯಾಕೆಟ್ ಹಾಲು ತೊಗೊಂಡು ಮನೆ ಕಡೆ ಹೋದೆ. ಮನೆಗೆ ಬಂದೆ. ಇವನು ನಮ್ಮ ಅಕ್ಕನ ಮಗ. ನಾನು ಎಲ್ಲಿಂದ ಬರ್ತಿರಲಿ, ಕಾಲೇಜಿಂದ ಬರ್ತಿರಲಿ, ಎಲ್ಲಿಂದನಾರು ಬರಲಿ, ಫಸ್ಟ್ ಓಡಿ ಬರ್ತಾನೆ. ಆಮೇಲೆ ಒಂದು 6-7 ಮೆಂಬರ್ಸ್ ಇರ್ಬೋದು. ಅದಕ್ಕೆ 1.5 ಅಚ್ಚು ಬೆಲ್ಲ ಹಾಕ್ಬಿಟ್ಟು ಟೀ ಪುಡಿ ಹಾಕಿದೆ. ಅದು ಮಳ್ಳದ ಮೇಲೆ ಹಾಲು ಹಾಕಿದೆ. ಅದು ಮಳ್ಳದ ಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ಕಣಕ್ಕೆ ಹೊರಟೆ ಅವ್ರಿಗೆ ಟೀ ಕೊಡೋಕ್ಕೆ. ಆವಾಗಲೇ ಕತ್ತಲೆ ಆಗಿ ಸಂಜೆ ಆಗ್ತಾಯಿತ್ತು. ನಮ್ಮ ಮನೆಗೂ ಕಣಕ್ಕೂ ಒಂದು 10-20 ಹೆಜ್ಜೆ ಅಷ್ಟೇ ದೂರ. ಅದಕ್ಕೆ ಅಷ್ಟು ಹತ್ರ ಓಡಾಡ್ತಾ ಇದ್ವಿ. ಇದಾದಮೇಲೆ ಇನ್ನೊಂದು ವೀಡಿಯೋದಲ್ಲಿ ನಾನು ನಮ್ಮ ಅಕ್ಕನ ಮಗನೂ ಕರ್ಕೊಂಡು ಹೋಗ್ತೀನಿ, ಅದನ್ನ ಶೇರ್ ಮಾಡ್ತೀನಿ. ಇಲ್ಲಿ ನಮ್ಮ ಅಜ್ಜಿ ಸ್ಲಿಪ್ಪರ್ ಸಿಕ್ತಿಲ್ಲ ಅಂತ ಹುಡುಕ್ತಿದ್ರು. ಆಮೇಲೆ ನನ್ನ ಮೇಲೆ ಹೇಳ್ಬಿಟ್ರು, ಸ್ಲಿಪ್ಪರ್ ನೀನೇ ಹಾಕ್ಕೊಂಡು ಹೋಗಿದ್ಯಾ ಅಂತ. ಸಿಗುವ ಮತ್ತೆ, ಬಾಯ್.